ತನ್ನೊಂದಿಗೆ ಆಟ ಆಡ್ತಾ ಇರುವಂತಹ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂತಹ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನ ಬಂಧಿಸಿದ್ರೆ ಆಗುದಿಲ್ಲ. ಯಾರು ಈ ಕೆಲಸದಲ್ಲಿ ಕೈ ಜೋಡಿಸಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದ್ದಾರೆ, ಅವರನ್ನು ಬಂಧಿಸಬೇಕು. ಇನ್ನು ಇದರಲ್ಲಿ ಏನು ಸುಮ್ಮನೆ ಕೂರುವಂತಹ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಕೂಡಲೇ ಈ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಕಳೆದ ಹಲವಾರು ದಿನಗಳಿಂದ ಮೈಕ್ ಹಿಡಿದುಕೊಂಡು ವೇದಿಕೆ ಕಟ್ಟಿಕೊಂಡು ನಾವು ಪ್ರತೀಕಾರ ತೀರಿಸ್ತೇವೆ, ನಾವು ಅದೇ ರೀತಿಯಲ್ಲಿ ತೀರಿಸ್ತೇವೆ, ನಾವು ಆ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ ಅಂತೇಳಿ ಪ್ರಚೋದನೆ ಮಾಡುವಂತಹದ್ದನ್ನು ನಾವು ನೋಡಿದ್ದೇವೆ. ಈ ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ಇಲ್ಲಿ ಸರ್ಕಾರ ಇತ್ತು, ಪೊಲೀಸ್ ಇಲಾಖೆ ಇತ್ತು. ಇದಕ್ಕೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಆದರೆ ಯಾವುದೇ ಒಬ್ಬನನ್ನು ಕೂಡ ಬಂಧಿಸುವಂತ ಒಂದು ಕೆಲಸಕ್ಕೆ ಇಲ್ಲಿ ಶಾಂತಿ ಉಂಟಾಗಬೇಕು, ಸೌಹಾರ್ದತೆ ಉಂಟಾಗಬೇಕು, ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅನ್ನುವಂತ ಮುಂಜಾಗ್ರತಾ ಕ್ರಮವನ್ನ ಪೊಲೀಸ್ ಇಲಾಖೆ ಕೈಗೊಂಡಲಿಲ್ಲ, ಸರ್ಕಾರ ಕೈಗೊಳ್ಳಲಿಲ್ಲ, ನಾಕಬಂದಿಗಳನ್ನ ಹಾಕಲಿಲ್ಲ. ನಾವು ಇಲ್ಲಿ ಐಜಿಯನ್ನ ಭೇಟಿ ಮಾಡಿದೆವು. ಈ ಕೊಲೆಯನ್ನು ನಡೆಯಿತು. ಆ ನಂತರ ನಾವು ಇಲ್ಲಿ ಈ ಜಿಲ್ಲೆಯಲ್ಲಿ ಐಜಿಯನ್ನ ಭೇಟಿ ಮಾಡಿದೆವು. ಭೇಟಿ ಮಾಡಿ ನಾವು ಹೇಳಿದೆವು, ಇಲ್ಲಿ ಅಹಿತಕರ ಘಟನೆ ನಡೆಯುತ್ತದೆ, ಯಾವುದಾದ್ರೂ ಒಂದು ಜೀವವನ್ನ ತೆಗೀಲೇಬೇಕಂತ ಹೇಳಿ ಹುಚ್ಚುನಾಯಿಯ ರೀತಿಯಲ್ಲಿ ಇವರು ತಿರುಗ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಿ 4-5 ಗಾಡಿಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಿರುಗ್ತಾ ಇದೆ, ಹಳ್ಳಿ ಪ್ರದೇಶಗಳಲ್ಲಿ ತಿರುಗ್ತಾ ಇದೆ ಅಂತ. ಆದ್ರೆ ಇವರಿಂದ ಯಾವುದೇ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಇವರಿಂದ ಸಾಧ್ಯ ಆಗಲಿಲ್ಲ. ಒಂದು ವೇಳೆ ಅದು ಸಾಧ್ಯ ಆಗಿದ್ದಿದ್ರೆ ಇವತ್ತು ರಹೀಂ ಅನ್ನುವಂತ ಒಂದು ಅಮಾಯಕನ ಕೊಲೆ ಇವತ್ತು ನಮಗೆ ಕಾಣುವಂತ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲಿ Congress ಸರ್ಕಾರ ಇದೆ, ಇಲ್ಲಿ ಪೊಲೀಸ್ ಇಲಾಖೆ ಇದೆ, ನಿರಂತರವಾಗಿ ಈ ಸಮುದಾಯವನ್ನ ಕೊಲೆ ಮಾಡ್ತಾ ಇದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ನಿನ್ನೆ ಶರಣ್ ಪಂಪ್ವೆಲ್ ಅನ್ನುವಂತಹ ಏನು ಇಕ್ಬಾಲ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತಹ ವ್ಯಕ್ತಿ, ಫಾಸಿಲ್ ಕೊಲೆ ಆದಾಗ ವೇದಿಕೆ ಕಟ್ಟಿ ನಾವೇ ಕೊಂದದ್ದು ಅಂತ ಹೇಳಿ ಬೀಗಿದಂತಹ ವ್ಯಕ್ತಿ, ಈ ವ್ಯಕ್ತಿಯನ್ನ ಮೊನ್ನೆ ಕೊಲೆ ನಡೆದ ನಂತರವೂ ಕೂಡ ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂತಹ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ. ಇಲ್ಲಿ ನಾವು ಯಾವ ರಾಜ್ಯದಲ್ಲಿ ನಾವಿಲ್ಲಿ ಬದುಕ್ತಾ ಇದ್ದೇವೆ? ನಾವೇನು ಯುಪಿಯ ಯೋಗಿಯ ರಾಜ್ಯದಲ್ಲಿ ಇದ್ದೇವೆ ಅಥವಾ ಸಿದ್ದರಾಮಯ್ಯ ಆಳುವಂತಹ ಕರ್ನಾಟಕದಲ್ಲಿ ಇದ್ದೇವೆ? ಇನ್ನೂ ಕೂಡ ನಾವು ಈ ಮುಸ್ಲಿಂ ಸಮುದಾಯ ಸಂಯಮದಿಂದ ಹೋಗ್ಬೇಕಾ? ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಶಾಂತಿಯಿಂದ ಮಾತಾಡಬೇಕಾ? ಇನ್ನು ಎಷ್ಟು ಜೀವಗಳು ಇಲ್ಲಿ ಹೋಗ್ಬೇಕು? ಇನ್ನು ಯಾರ ಜೀವಗಳು ಇಲ್ಲಿ ಹೋಗ್ಲಿಕ್ಕೆ ಬಾಕಿ ಇದೆ? ಈ ಜಿಲ್ಲೆಯ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂತಹ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂತಹ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನು ಬಂಧಿಸಿದ್ರೆ ಆಗುದಿಲ್ಲ. ಯಾರು ಈ ಕೆಲಸದಲ್ಲಿ ಕೈಜೋಡಿಸಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದ್ದಾರೆ, ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂತ ಒಬ್ಬ ಸಂಘ ಪರಿವಾರದ ಭಾಷಣಗಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು.
ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ A1 ಆರೋಪಿ ಏನಿದ್ದಾರೆ ಕುಮ್ಡೇಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪ್ವೆಲ್ ಅನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನ ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತ ಹೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡು ಅಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು? ಇಲ್ಲಿ ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, DKಶಿ ಅವರು ಬರ್ತಾರೆ, ಧಾರ್ಮಿಕ ಏನು ಕಾರ್ಯಕ್ರಮಗಳ ವೇದಿಕೆಗಳಿಗೆ ಹತ್ತಾರೆ. ಇದುವರೆಗೆ ಒಂದು ಪರಿಹಾರವನ್ನು ಘೋಷಿಸಲಿಕ್ಕೆ ಇವರಿಂದ ಆಗಲಿಲ್ಲ. ತನಿಖಾ ಸಂಸ್ಥೆಯನ್ನು, ತನಿಖಾ ನಿಯೋಗವನ್ನು ಘೋಷಿಸಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ನಾವಿನ್ನೂ ಕೂಡ ಕ್ಷಮೆಯಿಂದಿರ್ಬೇಕಾ? ನಾವಿನ್ನೂ ಕೂಡ ಮೌನ ವಹಿಸಬೇಕಾ? ಇನ್ನು ಇದರಲ್ಲಿ ಏನು ಸುಮ್ಮನೆ ಕೂರುವಂತಹ ಪ್ರಶ್ನೆ ಇಲ್ಲ. ಈ ಸಮುದಾಯ ಏನು ಸಮಯ ಏನು ಪ್ರಬುದ್ಧಗೊಂಡಿದೆ. ನಾವು ಖಂಡಿತವಾಗಿಯೂ ಕೂಡ ಹೇಳುವಂತಹದ್ದು, ನಾವು ಹೇಳುವುದಿಲ್ಲ ನಾವು ಕೊಲ್ತೇವೆ, ನಾವು ಪ್ರತೀಕಾರ ತೀರಿಸುವುದು ನಾವು ಹೇಳುವುದಿಲ್ಲ. ನಮ್ಮಿಂದ ಏನು ಸಾಧ್ಯವೋ ಇಲ್ಲಿನ ನ್ಯಾಯಯುತವಾದಂತಹ ಸಂವಿಧಾನಾತ್ಮಕವಾದಂತಹ ಹೋರಾಟ ಏನಿದೆ ಅದನ್ನು ನಾವು ಶಕ್ತಗೊಳಿಸ್ತೇವೆ. ಈ ಜಿಲ್ಲೆಯ ಜನರು ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾ ಇದ್ದೇವೆ. ಆವಾಗ ನೀವು ನಮ್ಮನ್ನ ತಡೆಯುವಂತಹ ಪ್ರಯತ್ನಕ್ಕೆ ಕೈ ಹಾಕಬಾರದು ಅನ್ನೋದಾಗಿದೆ ನಮಗೆ ಪೊಲೀಸ್ ಇಲಾಖೆಯೊಂದಿಗೆ ಈ ಸರ್ಕಾರದೊಂದಿಗೆ ಹೇಳಿಕ್ಕಿರುವಂತಹದ್ದು. ಇಲ್ಲಿ MLCಗಳಿದ್ದಾರೆ Congress ಇದ್ದು, ಇದುವರೆಗೆ ಭೇಟಿ ನೀಡಲಿಲ್ಲ. ನಾವು ಹೇಳುವಂತ ಧಾರ್ಮಿಕ ಆಚರಣೆಗಳಿವೆ, ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಆದ್ರೆ ಇಂತಹ ಸಂದರ್ಭದಲ್ಲಿ ಕೊಲೆಗಳಾದಾಗ ಮುಸ್ಲಿಂ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ಯಾಕೆ ಬರ್ತಾ ಇಲ್ಲ? BJP ಯ ರೌಡಿ ಶೀಟರ್ ಏನು ಸಂಘ ಪರಿವಾರದ ರೌಡಿ ಶೀಟರ್ ಇಲ್ಲಿ ಸತ್ರೆ ಅವರ BJP ಯ MLAಗಳು ಬಂದು ಸಾಲು ನಿಲ್ತಾರೆ. ಯಾಕೆ ಮುಸ್ಲಿಂ ಸಮುದಾಯದ ಅಮಾಯಕರನ್ನು ಕೊಂದಾಗಲೂ ಕೂಡ ಇವರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ? ಇವರಿಗೆ ಫ್ಲೈಟ್ ಟಿಕೆಟ್ಗಳು ಸಿಗ್ತಾ ಇಲ್ಲ. ಅವಾಗ ಯಾಕೆ ಇವರಿಗೆ ಬಾಕಿ ಇದ್ದ ಕಾರ್ಯಕ್ರಮಕ್ಕೆಲ್ಲ ಬರ್ತಾರಲ್ಲ ಇವರು, ಇಲ್ಲಿ ಯಾಕೆ ಬರ್ತಾ ಇಲ್ಲ? ಇಲ್ಲಿಗೆ ಯಾಕೆ ಇವರಿಗೆ ದಾರಿಗಳು ಸಿಗ್ತಾ ಇಲ್ಲ? ಹಾಗಾಗಿ ಮುಸ್ಲಿಂ ಸಮುದಾಯ ಆಲೋಚನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕಂತ ಹೇಳಿ. ಇನ್ನೂ ಕೂಡ ಕೊಲೆ ಮಾಡಿಕೊಂಡು ಸಂಘ ಪರಿವಾರದ ಆಯುಧಗಳಿಗೆ ಜೀವವನ್ನು ನೀಡಿಕೊಂಡಿರ್ಬೇಕಾ ಅಥವಾ ಸ್ವಾಭಿಮಾನದ ಜೀವನವನ್ನು ಇಲ್ಲಿ ನಡೆಸಬೇಕಾ? ಇದನ್ನ ನಾವು ಕೇಳಲಿಕ್ಕಿರುವಂತದ್ದು. ಈ ಸಮುದಾಯ ಇದೇ ರೀತಿ ಮುಂದುವರಿದ್ರೆ, ಈ ಸಮುದಾಯ ಇದೇ ರೀತಿ ಮೌನ ವಹಿಸಿದ್ರೆ, ಈ ಸಮುದಾಯ ಇದೇ ಶಾಂತಿ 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 ಅಂತ ಹೇಳಿ ಸುಮ್ಮನೆ ಕೂತ್ರೆ ಇನ್ನೂ ಕೂಡ ಜೀವಗಳನ್ನು ಇವರು ತೆಗೀತಾರೆ. ಮನೆಯ ಊರಿನ ಕೇರಿಗೆ ಬಂದು ಕೊಲ್ತಾ ಇದ್ದಾರೆ, ನಾಳೆ ಮನೆಗೆ ನುಗ್ಗಿಯೂ ಕೂಡ ಇವರು ಕೊಲ್ತಾರೆ, ಇವರು ಜೀವನ ತೆಗಿತಾರೆ ಅಲ್ವಾ? ಹೀಗೆಲ್ಲಾಗಿರುವಂತಹದ್ದು. ಇವತ್ತು ನಾವು ಇಷ್ಟು ಶಾಂತಿಯಿಂದ ಇಷ್ಟು ಕೂಡ ಮಾತಾಡ್ತಾ ಇರುವುದು ಯಾಕಂತ ಹೇಳಿದ್ರೆ, ಈ ದೇಶದ ಕಾನೂನು ಮತ್ತು ಸಂವಿಧಾನಕ್ಕೆ ಬೆಲೆ ಕೊಡುವಂತ ಒಂದೇ ಕಾರಣಕ್ಕಾಗಿ ಆಗಿದೆ ನಾವು ಇಷ್ಟು ಕೂಡ ಸಂಯಮದಿಂದ ನಾವು ಮಾತಾಡ್ತಾ ಇರುವಂತಹದ್ದು. ಹಾಗಾಗಿ ಆ ಕುಟುಂಬ ಏನಿದೆ, ಆ ಕುಟುಂಬದೊಂದಿಗೆ ನಾವಿದ್ದೇವೆ. ಆ ಕುಟುಂಬದ ಎಲ್ಲಾ ರೀತಿಯ ಹೋರಾಟಕ್ಕೆ ನಾವು ಬೆನ್ನೆಲುಬಾಗಿದ್ದೇವೆ. ಈ ಊರಿನವರೊಂದಿಗೆ ನಾವಿದ್ದೇವೆ. ನಾವಿಲ್ಲಿ ಹೇಳಿರುವಂತಹದ್ದು, ಕೂಡಲೇ ಕೂಡಲೇ ಈ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಬೇಕು. ಈ ರಹೀಂ ಕೊಲೆ ಮತ್ತು ಅಶ್ರಫ್ ವಯನಾಡು ಕೊಲೆ ಎರಡೂ ಕೊಲೆಗೆ ಏನು ಪರಿಹಾರವನ್ನು ಘೋಷಿಸಬೇಕು. ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಸಂಜೆ ಒಳಗಡೆ ಅವರಿಗೆ, ಆ ಎರಡು ಕುಟುಂಬಗಳಿಗೆ ಪರಿಹಾರವನ್ನು ಘೋಷಿಸಬೇಕು. 50 ಲಕ್ಷದಂತೆ ಪರಿಹಾರವನ್ನು ಸರ್ಕಾರ ಘೋಷಿಸಬೇಕು. ಗುಪ್ತಚರ ಇಲಾಖೆ ವೈಫಲ್ಯ ಇದೆ. ಕೂಡಲೇ ಈ ಪೊಲೀಸ್ ಅಧಿಕಾರಿಗಳನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಯಾರು ಸಂಘ ಪರಿವಾರ ಫ್ಯಾಸಿಸಂಗೆ ಮಾರಿಕೊಂಡಿಲ್ಲವೋ ಅಂತ ಪೊಲೀಸ್ ಅಧಿಕಾರಿಗಳನ್ನ ದಕ್ಷಿಣ Kannada ಜಿಲ್ಲೆಗೆ ನೀಡಲಿಕ್ಕೆ ಸರ್ಕಾರ ಮುಂದಾಗಬೇಕಂತ ನಾವು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.